ನ್ಯೂಸ್ಗೆ ಸ್ವಾಗತ ಮಂಡ್ಯದಲ್ಲಿ ನಡೆದ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನ ಅಧ್ಯಕ್ಷರಾಗಿ ಅಧ್ಯಕ್ಷತೆ ವಹಿಸಿದ್ದ ನಾಡೋಜ ಡಾಕ್ಟರ್ ಗೋರು ಚನ್ನಬಸಪ್ಪ ಅವರು ಸಮ್ಮೇಳನದ ಅಧ್ಯಕ್ಷತೆ ಕುರಿತು ಮಾತನಾಡಿದರು ಸಾಕಷ್ಟು ಮಾಹಿತಿಯನ್ನು ಹೇಳಿದ್ದು ಹೀಗಿದೆ ಅನನ್ಯ ಶ್ರದ್ಧೆ ಸರಳತೆ ಸರಳತೆಷ್ಠೆ ಸಾಹಿತ್ಯಿಕ ಸಾಧನೆ ವ್ಯಕ್ತಿತ್ವದ ಘನತೆ ಕನ್ನಡದ ಬದ್ಧತೆ ಇದು ಡಾಕ್ಟರ್ ಚನ್ನಬಸಪ್ಪನವರ ಅಸ್ಮಿತೆ ಬಂಧುಗಳೇ ಸ್ವಾಗತಿಸಿ ನಾಡೋಜ ಡಾಕ್ಟರ್ ಗೋರು ಚನ್ನಬಸಪ್ಪ ಅವರ ಸಮ್ಮೇಳನಾಧ್ಯಕ್ಷರ ನುಡಿಗಳಿಗಾಗಿ ಡಾಕ್ಟರ್ ಗೋರು ಚಾ ಶಿರಣದಲ್ಲಿ ಪ್ರಣಾಮಗಳು ಬಹಳ ಹೊತ್ತಾಗಿದೆ ನಾನು ಹೇಳಬೇಕಾದ ಎಲ್ಲವನ್ನೂ ಮಾನ್ಯ ಸಚಿವರು ಚೆಲ್ಲುರಾಯಸ್ವಾಮಿಯವರು ಹೇಳಿದ್ದಾರೆ ಹಾಗಾಗಿ ನಾನು ಮತ್ತೆ ಹೇಳಬೇಕಾದ ಅಗತ್ಯ ಇಲ್ಲ ಈ ಸಮ್ಮೇಳನ ಮಂಡ್ಯದ ಸ್ವಾಗತ ಸಮಿತಿ ಮತ್ತು ಇಲ್ಲಿಯ ಬಂಧುಗಳ ಶ್ರಮದಿಂದಾಗಿ ಅತ್ಯಂತ ಸುಗಮವಾಗಿ ನಡೆದಿದೆ ಎನ್ನುವಂಥದ್ದು ಒಂದು ಸಮಾಧಾನದ ಸಂಗತಿ ಇದಕ್ಕಾಗಿ ನಾನು ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಸ್ವಾಮಿಯವರು ಮತ್ತು ಅವರಿಗೆ ಕೈ ಜೋಡಿಸಿದಂಥ ಎಲ್ಲ ಮತ್ತೆ ತಾಲೂಕಿನ ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕಿನ ಬಂಧುಗಳಿಗೂ ಕೂಡ ನಾನು ಕೃತಜ್ಞತೆ ಅರ್ಪಿಸ್ತೇನೆ ಇವತ್ತು ಈ ಸಮಾರೋಪ ಭಾಷಣವನ್ನು ನನಗೆ ತುಂಬ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಸಿ ಪಿ ಅವರು ಮಾಡಿರುವುದು ನನಗೆ ತುಂಬ ಸಂತೋಷ ಉಂಟು ಮಾಡಿ ಆದರೆ ನನಗೆ ಹೆಸನ ಅಂದರೆ ವಯಸ್ಸಿನಲ್ಲಿ ನನಗಿಂತ ಕಿರಿಯರಾದರೂ ನನಗಿಂತ ಹೆಚ್ಚು ಹಣ್ಣಾಗಿರು ಏನೇ ಇರಲಿ ಅಂತ ಅವರು ಸಮ್ಮೇಳನ ಅಧ್ಯಕ್ಷರಾಗಿದ್ದು ಅವರು ಇವತ್ತು ಸಮಾರೋಪ ಮಾಡಿರುವುದು ಅತ್ಯಂತ ಸೂಕ್ತ ಆಗಿದೆ ಅಂತ ಇವತ್ತಿನ ಸಮಾರಂಭಕ್ಕೆ ನಮ್ಮ ಕೇಂದ್ರ ಸಚಿವರಾದ ಮಾನ್ಯ ಕುಮಾರಸ್ವಾಮಿಯವರು ಮತ್ತು ನಮ್ಮ ವಿಧಾನ ಪರಿಷತ್ ಮಾನ್ಯ ಅಧ್ಯಕ್ಷರಾದಂಥ ಬಸವರಾಜ ಹೊರಟ್ಟಿಯವರು ಇಬ್ಬರು ಬಂದಿರುವುದು ನನಗೆ ತುಂಬ ಸಂತೋಷ ನಾನು ಮಾನ್ಯ ಕುಮಾರಸ್ವಾಮಿಯವರನ್ನ ಜ್ಞಾಪಿಸಿಕೊಳ್ಳೋದು ಒಂದು ವಿಶೇಷ ಅಂದರೆ ವಿಧಾನಸೌಧದ ಮುಂದೆ ಇವತ್ತಿನ ಸರ್ಕಾರ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಏನು ಕರೆದಿದ್ದಾರೆ ಘೋಷಣೆ ಮಾಡಿದ್ದಾರೆ ಆ ಬಸವಣ್ಣನ ಜಯಂತಿಯನ್ನ ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಧಾನಸೌಧದ ಮುಂದೆ ಆಚರಿಸಿದವರು ನಮ್ಮ ಕುಮಾರಸ್ವಾಮಿ ಅವರು ಆಗ ಮುಖ್ಯಮಂತ್ರಿಗಳಾಗಿ ಹಾಗೆ ಈಗಿನ ಮುಖ್ಯಮಂತ್ರಿಗಳು ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ ಅವರಿಬ್ಬರಿಗೂ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ ಇಲ್ಲಿ ಹೆಚ್ಚೇನು ಹೇಳಬೇಕಾದ ನಾನು ತುಂಬ ಸಂತೋಷಪಟ್ಟಿದ್ದೇನೆ ಮತ್ತ ಈ ಸಾಮಾನ್ಯವಾಗಿ ಇಂಥ ಸಮ್ಮೇಳನಗಳಲ್ಲಿ ಬಹಳ ಮುಖ್ಯವಾದ್ದು ಮತ್ತು ಊಟ ವಸತಿ ಬಗ್ಗೆ ಒಂದಷ್ಟು ದೂರುಗಳು ಬರ್ತದೆ ಆದರೆ ಇಲ್ಲಿ ಅಂತ ದೂರುಗಳು ಇಲ್ಲದೇನೆ ಕಾರ್ಯಕ್ರಮ ನಡೆದಿರುವುದು ಒಂದು ಸಮಾಧಾನದ ಸಂಗತಿ ಸೇರಿದಂತಹ ಜನಸಂದಣಿ ನೋಡಿದ್ರೆ ತುಂಬಾ ಆಶ್ಚರ್ಯ ಆಗ್ತದೆ ಸಾಹಿತ್ಯ ಕಾರ್ಯಕ್ರಮಕ್ಕೆ ಇಷ್ಟೊಂದು ಜನ ಸೇರೋದು ಒಂದು ಅಪರೂಪದ ಸಂಗತಿ ಹೆಚ್ಚು ಹೆಚ್ಚು ಜನ ಸೇರೋದು ಒಂದು ಒಳ್ಳೆಯ ಲಕ್ಷಣ ಅಂತ ನಾನು ತಿಳ್ಕೊಂಡಿದ್ದೆ ಇವತ್ತು ಸಾಹಿತ್ಯ ಮತ್ತು ಸಂಸ್ಕೃತಿಯ ಸಂಬಂಧ ಸಮಾಜಕ್ಕೆ ದೊರೆತರೆ ಅದೊಂದು ವಿಶಿಷ್ಟವಾದಂತಹ ಪರಿಣಾಮವನ್ನು ಉಂಟು ಮಾಡುತ್ತದೆ ಅದನ್ನ ಎಲ್ಲರೂ ಕೂಡ ಗಮನಿಸಬೇಕು ಅಂತ ಹೇಳಿ ಇನ್ನೊಂದು ಸಂದರ್ಭದಲ್ಲಿ ಯಾವಾಗ್ಲಾರ ನಿಮ್ಮೊಡನೆ ಮಾತಾಡ್ತೇನೆ ಬಹಳ ಹೊತ್ತಾಗಿದೆ ಇನ್ನೂ ಕೂಡ ಕಾರ್ಯಕ್ರಮಗಳು ಬಹಳ ಇದೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಅದರ ಅಧ್ಯಕ್ಷರಾದಂಥ ನಾಡೋಜ ಮಹೇಶ್ ಜೋಶಿಯವರು ಮತ್ತು ಸಮಿತಿಯಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲಾ ಅಧ್ಯಕ್ಷರು ನನ್ನ ಬಗ್ಗೆ ಅಭಿಮಾನ ಇಟ್ಟು ನನ್ನನ್ನು ಸಮ್ಮೇಳನದ ಅಧ್ಯಕ್ಷ ಆಯ್ಕೆ ಮಾಡಿದ್ದಕ್ಕಾಗಿ ಅವರಿಗೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ ಇಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ನಾಯಕರು ಮತ್ತು ಮುನ್ಸಿಪಲ್ ಕಮಿಷನ್ ಆಗಿರ್ತಕ್ಕಂತಹ ಪಂಪಶ್ರೀ ಅವರು ಮತ್ತೆ ಜೊತೆಗೆ ಪೊಲೀಸ್ನವರು ನಾನು ಪೊಲೀಸ್ನವರು ವರ್ಷದಲ್ಲಿ ಇದ್ದೆ ಮೂರು ದಿವಸ ಅಷ್ಟು ಚೆನ್ನಾಗಿ ನನ್ನ ನೋಡಿಕೊಂಡು ಇದಕ್ಕಾಗಿ ನಿಮ್ಮ ಪ್ರೀತಿ ವಿಶ್ವಾಸಕ್ಕಾಗಿ ನಾನು ಮತ್ತೊಮ್ಮೆ ನಿಮಗೆ ಕೃತಜ್ಞತೆ ಅರ್ಪಿಸ್ತೇನೆ ಬಂಧುಗಳೇ ಕನ್ನಡದ ಕೆಲಸಕ್ಕೆ ನಾನು ಸದಾ ಸಿದ್ಧ ಆ ಕಾರಣದಿಂದಲೇ ಸಮ್ಮೇಳನದ ಸರ್ವಾಧ್ಯಕ್ಷನಾಗಲು ಒಪ್ಪಿಕೊಂಡೆ ಅಂತ ಉದ್ಘಾಟನಾ ಸಮಯದಲ್ಲಿ ಹೇಳಿದರು ಗೋರುಚಾಂತ ಹುಟ್ಟು ಕನ್ನಡ ಪ್ರೇಮಿಯನ್ನ ನಾವೆಲ್ಲರೂ ಸಹ ಜೋರಾದ ಕರ್ತಾಟದೊಂದಿಗೆ ಧನ್ಯವಾದಗಳನ್ನು ಅರ್ಪಿಸೋಣ ಹಾಗೇನೆ ಮೂರು ದಿನ ಸಮ್ಮೇಳನ ನಡೆದಂತಹ ಸಂದರ್ಭದಲ್ಲಿ ಆ ಐವತ್ತು ರೂಪಾಯಿ ನೋಟ್ ಇರುವಂತಹ ಒಂದು ವಿಶಿಷ್ಟವಾದ ನೆನಪಿನ ಕಾಣಿಕೆಯನ್ನು ಅವರಿಗೆ ನೀಡಬೇಕಾಗಿ ಕೋರಿ